ಕರ್ಕಾಟಕ ರಾಶಿಯವರಿಗೆ ಅವರ ಜೀವನದಲ್ಲಿ ತುಂಬಾ ಯಶಸ್ಸಿನ ದಾರಿಗಳು ಕಾಣಿಸ್ತಾ ಇರುವಂತದ್ದು. ಅಧಿಕಾರದ ವಿಚಾರವಾಗಿ ಯಾರು ಯೋಚನೆ ಮಾಡ್ತಾ ಇದ್ದೀರಾ, ಜಾಗದ ವಿಚಾರವಾಗಿ ಯಾರು ಯೋಚನೆ ಮಾಡ್ತಾ ಇದ್ದೀರಾ, ಜವಾಬ್ದಾರಿಗಳ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇದ್ದೀರಾ, ತಂದೆ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇದ್ದೀರಾ, ನಿಮ್ಮ ಹಸ್ಬೆಂಡ್ ಅಂಡ್ ವೈಫ್ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇದ್ದೀರಾ, ಮತ್ತೆ ಮದ್ವೆ ವಿಚಾರವಾಗಿ ಕೂಡ ತುಂಬಾ ಯಶಸ್ಸು ನಿಮ್ ಜೀವನಕ್ಕೆ ಬರ್ತಾ ಇರುವಂತದ್ದು. ಒಂದು ಅಧಿಕಾರ, ಒಂದು ಅಹ್ ಪರ್ಮನೆಂಟ್ ಆಗಿ ನಿಮ್ಗೊಂದು ಕೆಲಸ ಸಿಗ್ತಾ ಇರುವಂತದ್ದು. ನಿಮ್ಗೆ ಒಂದಿಷ್ಟು ಆ ಏನು ದೃಷ್ಟಿ ದೋಷಗಳು ಕೆಲವರಿಗೆ ಇಲ್ಲಿ ಕಾಣಿಸ್ತಾ ಇರೋದ್ರಿಂದ ಒಂದಿಷ್ಟು ದೃಷ್ಟಿ ದೋಷಗಳನ್ನ ತೆಗೆಸ್ಕೊಳ್ಳಿ ಅಂತಾನೂ ಕೂಡ ಬಂದಿರುವಂತದ್ದು. ಯೂನಿವರ್ಸ್ ಕಡೆಯಿಂದ ಏನೋ ಬ್ಲೆಸ್ಸಿಂಗ್ಸ್ ನಿಮ್ಗೆ ಸಿಗ್ತಾ ಇರುವಂತದ್ದು. ಮಹಾವಿಷ್ಣು ಶ್ರೀ ವಿಷ್ಣು ಅವರ ಬ್ಲೆಸ್ಸಿಂಗ್ಸ್ ನಿಮ್ಮ ಮೇಲೆ ಇರೋದ್ರಿಂದ ಎಲ್ಲಾ ರೀತಿಯ ಯಶಸ್ಸುಗಳನ್ನ ಈ ಡಿಸೆಂಬರ್ ತಿಂಗಳಲ್ಲಿ ನೀವು ನಿಮ್ಗೆ ಸಿಗ್ತಾ ಇರುವಂತದ್ದು. ಮದ್ವೆ ಆಗುವಂತವ್ರಿಗೆ ಆ ಶ್ರೀ ವಿಷ್ಣು ಅಂತ ಆ ವಿಷ್ಣುವಿಗೆ ಸಂಬಂಧಪಟ್ಟ ರೀತಿಯಲ್ಲಿ ಒಬ್ಬ ಒಳ್ಳೆ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬರುವಂತ ಸಾಧ್ಯತೆಗಳು ಕೂಡ ಇದೆ. ಮದ್ವೆ ಕೂಡ ಆಗುವಂತದ್ದು, ಎಂಗೇಜ್ಮೆಂಟ್ ಕೂಡ ಆಗುವಂತ ಸಾಧ್ಯತೆಗಳು ಕೂಡ ಆ ಬರ್ ಬರ್ತಾ ಇರುವಂತದ್ದು. ಫೈನಾನ್ಷಿಯಲಿ ತುಂಬಾ ಲಕ್ಸುರಿ ಲೈಫ್ ನ ಈ ಮಂತ್ ಅಲ್ಲಿ ಲೀಡ್ ಮಾಡ್ತೀರಾ ಅಂತ ಬಂದಿರುವಂತದ್ದು. ಒಂದು ಆ ಒಂದು ಪುಷ್ಪಾರ್ಚನೆ ಮಾಡಿಸಿ ಅಂತ ಕೂಡ ನನ್ಗೆ ಇಲ್ಲಿ ಆ ಎನರ್ಜಿ ಪಾಸ್ ಆಗ್ತಿರುವಂತದ್ದು. ವಿಷ್ಣುಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ, ಕೃಷ್ಣನಿಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಪುಷ್ ಪುಷ್ಪಾರ್ಚನೆಯನ್ನ ಮಾಡಿಸೋದ್ರಿಂದ ಕೂಡ ನಿಮ್ಮ ನಿಮ್ಗೆ ಒಂದು ರೀತಿಯಲ್ಲಿ ಒಂದು ಉನ್ನತ ಸ್ಥಾನಗಳಿಗೆ ಹೋಗುವಂತ ಆ ಎಲ್ಲಾ ಚಾನ್ಸಸ್ಗಳು ಇಲ್ಲಿ ಕಾಣಿಸ್ತಾ ಇರುವಂತದ್ದು. ಜಾಬ್ ವಿಚಾರವಾಗಿ ಯೋಚನೆ ಮಾಡ್ತಾ ಇರೋರ್ಗೆ ಜಾಬ್ ಸಿಗುವಂತದ್ದು ಕೂಡ ಇದೆ. ಪ್ರಾಣಿಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಪಕ್ಷಿಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಆ ಒಂದ್ ರೀತಿಯಲ್ಲಿ ಇಲ್ಲಿ ಹೇಳ್ಬೇಕು ಅಂತ ಅಂದ್ರೆ ನಿಮ್ಗೆ ಇಲ್ಲಿ ಹಸುಗಳ ಬಗ್ಗೆ ಯೋಚನೆ ಇದೆ. ಹಸುಗಳ ದಾನ ಮಾಡುವಂತವ್ರು, ದಾನ ಕೊಡುವಂತವ್ರು ದಾನ ಕೊಡ್ತೀರಾ ಅಂತ ಕೂಡ ಬಂದಿರುವಂತದ್ದು. ಪ್ರಾಣಿ ಪಕ್ಷಿಗಳಿಗೆ ಏನ್ ಅವಶ್ಯಕತೆ ಇದೆ ಅದನ್ನ ಸರಿಯಾಗಿ ಆ ಅವರಿಗೆ ಏನ್ ಕೊಡ್ಬೇಕು ಅದನ್ನ ಕೊಡಿ ಅಂತಾನೂ ಕೂಡ ಬಂದಿರುವಂತದ್ದು. ಮತ್ತೆ ನೀವು ಇಲ್ಲಿ ತುಂಬಾ ಪ್ರಾಣಿ ಪಕ್ಷಿಗಳ ಪ್ರಿಯರಾಗಿರೋದ್ರಿಂದ ಕೃಷ್ಣಗೆ ಸಂಬಂಧಪಟ್ಟಿರೋ ರೀತಿಯಲ್ಲಿ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ಕೂಡ ಬಂದಿರುವಂತದ್ದು. ಇಷ್ಟು ದಿನ ಸಿಂಗಲ್ಸ್ ಯಾರಿದ್ರಿ ಅವ್ರಿಗೆ ಒಂದು ಪಾರ್ಟ್ನರ್ ಕೂಡ ಸಿಗುವಂತ ಸಾಧ್ಯತೆಗಳು ಕೂಡ ಇದೆ. ಇಲ್ಲಿ ಆ ಏನೋ ಒಂದು ಸೂಚನೆಗಳು ಸಿಗುತ್ತೆ. ಪ್ರಾಣಿ ಪಕ್ಷಿಗಳಿಗೆ ನೀರಿಡೋದಾಗಿರ್ಬೋದು, ಆ ಅದಕ್ಕೆ ಊಟ ಹಾಕೋದಾಗಿರ್ಬೋದು. ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕೋದ್ರಿಂದನೂ ಕೂಡ ನಿಮ್ಮ ಸಮಸ್ಯೆಗಳು ಆ ಸರಿ ಹೋಗುತ್ತೆ ಅಂತ ಕೂಡ ಬಂದಿರುವಂತದ್ದು. ಪಕ್ಷಿಗಳಿಂದ ಏನೋ ಸೂಚನೆಗಳು ನಿಮ್ಗೆ ಸಿಗುತ್ತೆ, ಪ್ರಾಣಿಗಳಿಂದ ಏನೋ ಸೂಚನೆಗಳು ಸಿಗುತ್ತೆ. ಕೆಲವರು ಇಲ್ಲಿ ಹಸುಗಳಿಗೆ ಯಾರೋ ಇಲ್ಲಿ ಆ ಹಸುಗೆ ಇಲ್ಲ ಬಸವಣ್ಣನಿಗೆ ಯಾವ್ದೋ ದೇವರಿಗೆ ನೀವು ಗಂಟೆನ ಕೊಡ್ತೀನಿ ಅಂತ ಹರಕೆ ಕಟ್ಕೊಂಡಿರುವಂತವ್ರು ದಯವಿಟ್ಟು ಹರಕೆನ ತಲುಪಿಸಿ ಅಂತ ಕೂಡ ನಂಗೆ ಇಲ್ಲಿ ಸಂದೇಶ ಸಿಗ್ತಾ ಇರುವಂತದ್ದು. ಮತ್ತೆ ಪ್ರಕೃತಿಗೆ ವಿಚಾರವಾಗಿ ಇಲ್ಲಿ ಏನೋ ಆ ವಿಚಾರವಾಗಿ ಆ ಯೋಚನೆ ಮಾಡ್ತಾ ಇರೋರು, ಆ ಅದ್ರ ಬಗ್ಗೆ ಪ್ರಕೃತಿ ವಿಕೋಪದ ಬಗ್ಗೆ ಯಾರು ಡಿಸ್ಕಸ್ ಮಾಡ್ತಾ ಇದ್ದೀರಾ ಅವ್ರಿಗೊಂದ್ ರೀತಿಯಲ್ಲಿ ಅವ್ರಿಗೊಂದ್ ರೀತಿಯಲ್ಲಿ ಸೂಚನೆಗಳು ಸಿಗ್ತಾ ಹೋಗುತ್ತೆ, ಹೆಲ್ಪ್ ಮಾಡ್ತಾರೆ ಅಂತ ಕೂಡ ಬಂದಿರುವಂತದ್ದು. ನಿಮ್ಮ ವ್ಯಕ್ತಿ ಇಲ್ಲಿ ಯಾರು ನಿಮ್ಗೋಸ್ಕರ ನಿಮ್ಮ ಹಣೆ ಬರದಲ್ಲಿ ಬರ್ದಿರುವಂತ ವ್ಯಕ್ತಿ ನಿಮ್ಗೆ ಬರ್ತಾ ಇರುವಂತದ್ದು. ಗೋದಾನ ಮಾಡೋದ್ರಿಂದ ಇಲ್ಲ ಆ ಹಸುಗಳಿಗೆ ನೀವು ಅಕ್ಕಿ ಬೆಲ್ಲ ಕೊಡೋದ್ರಿಂದನೂ ಕೂಡ ನಿಮ್ಮ ಸಮಸ್ಯೆಗಳು ಒಂದಿಷ್ಟು ಆ ಪರಿಹಾರ ಆಗ್ಬಹುದು ಅಂತ ಕೂಡ ಬಂದಿರುವಂತದ್ದು. ತುಂಬಾ ಯಶಸ್ಸಿದೆ, ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿದ್ದೀರಾ, ದಾನ ಧರ್ಮಗಳನ್ನ ಮಾಡ್ಕೊಳ್ಳಿ, ನೀವು ಒಂದು ಒಳ್ಳೆ ಅಧಿಕಾರಕ್ಕೆ ಹೋಗುವಂತದ್ದಿದೆ. ತುಂಬಾ ಪಾಸಿಟಿವ್ ಕಾರ್ಡ್ ಬಂದಿದೆ ಡಿಸೆಂಬರ್ ತಿಂಗಳಲ್ಲಿ. ಇನ್ನು ಮುಂದಿನ ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗ್ಬೋದು. ಮತ್ತೆ ಮ್ಯಾನಿಫೆಸ್ಟೇಷನ್ ನ ಮಾಡ್ಕೊಳ್ಳಿ. ಶ್ರೀ ವಿಷ್ಣುವಿನ ಮ್ಯಾನಿಫೆಸ್ಟೇಷನ್ ನ ಮಾಡ್ಕೊಂಡಿದ್ದಲ್ಲಿ, ಶ್ರೀ ವಿಷ್ಣುವಿನ ಪ್ರಾರ್ಥನೆನ ಮಾಡ್ಕೊಂಡಿದ್ದಲ್ಲಿ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ನ ನೀವು ಪಡ್ಕೊಳ್ಬಹುದು, ಒಂದು ಒಳ್ಳೆ ಅಧಿಕಾರನ ಪಡ್ಕೊಳ್ಬಹುದು. ರಾಜಕೀಯವಾಗಿನೂ ಕೂಡ ಆ ನಿಲ್ಲುವಂತ ಚಾನ್ಸಸ್ ತುಂಬಾ ಇದೆ. ಮತ್ತೆ ತುಂಬಾ ಸಫರಿಂಗ್ ಕೂಡ ಇದೆ. ಆ ಸಫರಿಂಗ್ ವಿಚಾರವಾಗಿ ಒಂದಿಷ್ಟು ಇಲ್ಲಿ ಆ ತುಂಬಾ ದೃಷ್ಟಿಗಳಿಂದ ಈ ಸಮಸ್ಯೆಗಳು ಎದುರಾಗಿರ್ಬೋದು ಅಂತ ಕೂಡ ಇಲ್ಲಿ ಸೂಚನೆಗಳು ಸಿಗ್ತಾ ಇರುವಂತದ್ದು. ಡಿಸೆಂಬರ್ ತಿಂಗಳಲ್ಲಿ ಕಟಕ ರಾಶಿಯವರಿಗೆ, ಕರ್ಕಾಟಕ ರಾಶಿಯವರಿಗೆ ಯಾವ ಗೈಡೆನ್ಸ್ ಇದೆ ಅಂತ ನೋಡೋಣ. ಆಪರ್ಚುನಿಟಿ ಬಗ್ಗೆ ಯೋಚನೆ ಮಾಡ್ತಾ ಇರೋರು, ಗ್ರೋತ್ ಬಗ್ಗೆ ಯೋಚನೆ ಮಾಡ್ತಾ ಇರೋರ್ಗೆ ಒಂದು ಒಳ್ಳೆ ಜೀವನದಲ್ಲಿ ನಿಮ್ ಮುಂದಿನ ದಿನಗಳಲ್ಲಿ ಒಂದು ಪಾಸಿಟಿವ್ ಕಾರ್ಡ್ ಬಂದಿರೋದ್ರಿಂದ ಏಸ್ ಆಫ್ ವಾಂಡ್ಸ್ ಬಂದಿದೆ. ಒಂದು ಆಪರ್ಚುನಿಟಿಗಳು ಯೂನಿವರ್ಸ್ ಕಡೆಯಿಂದ ನಿಮಗ್ ಸಿಗುತ್ತೆ. ಇಲ್ಲ ಆ ನೀವು ಯಾರಿಗೋ ಹೇಳಿರುವಂತ ವ್ಯಕ್ತಿಗಳಿಂದ ಸಿಗುವಂತ ಚಾನ್ಸಸ್ಗಳು ತುಂಬಾ ಇಲ್ಲಿ ಕಾಣಿಸ್ತಾ ಇರುವಂತದ್ದು. ದುಡ್ಡು ಸೇವ್ ಮಾಡಿಲ್ಲ ಅನ್ನೋ ಬೇಜಾರಲ್ಲಿ ನಿಮ್ಗೆ ಇರ್ಬೋದು, ದುಡ್ಡು ಸೇವಿಂಗ್ಸ್ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಆ ಕಂಟ್ರೋಲ್ ಮಾಡೋ ಪ್ರಯತ್ನಗಳನ್ನ ನೀವು ಮಾಡ್ತಾ ಇರ್ಬೋದು, ಹೋಲ್ಡಿಂಗ್ ಅಲ್ಲಿ ಇಟ್ಟಿರ್ಬೋದು ದುಡ್ಡು ಸೇವ್ ಮಾಡೋಣ ಅಂತ. ಬಟ್ ಅದು ತುಂಬಾ ಚಾಲೆಂಜಸ್ ಆಗಿ ನಿಮ್ಗೆ ಕಾಣಿಸ್ತಾ ಇರ್ಬೋದು, ತುಂಬಾ ಕ್ರಿಟಿಕಲ್ ಆಗಿರ್ಬೋದು. ಆ ಒಂದು ಟಾಪಿಕ್ ನ ನೀವು ಸರಿ ಮಾಡ್ಕೊಂಡು ಮುಂದಿನ ಜೀವನದಲ್ಲಿ ಸರಿ ಮಾಡ್ಕೊಳ್ಳೋಣ ಅನ್ನೋ ವರ್ಷದಲ್ಲಿ ಮತ್ತೊಂದು ನೂರೆಂಟು ಸಮಸ್ಯೆಗಳು ಎದುರಾಗ್ತಾ ಇರುವಂತವ್ರಿಗೆ ಆದ್ರೆ ಆ ಆಗ್ತಾ ಇರ್ಬೋದು. ಬಟ್ ಆದ್ರೆ ನೀವ್ ಹಿಡ್ದಿರುವಂತ ಒಂದು ಸ್ಟ್ರಾಂಗೆಸ್ಟ್ ಚಾಲೆಂಜಸ್ ನ ದಯವಿಟ್ಟು ಎಲ್ಲೂ ಬಿಡ್ಬೇಡಿ ಅಂತ ಕೂಡ ಬಂದಿರುವಂತದ್ದು. ನಿಮ್ಮ ಒಂದು ರೀತಿಯಲ್ಲಿ ಇಲ್ಲಿ ನಿಮ್ಮ ಸಮಸ್ಯೆಗಳು ಏನಿದೆ ಅದನ್ನ ಒಂದ್ ರೀತಿಯಲ್ಲಿ ನಿಮ್ಮ ರಿಲೇಟಿವ್ಸ್ ಮಧ್ಯೆ ಇಬ್ರು ವ್ಯಕ್ತಿಗಳು ನಿಮ್ಗೆ ಗೊತ್ತಿಲ್ಲದೆ ಇರೋ ರೀತಿಯಲ್ಲಿ ನಿಮ್ಗೆ ನಿಮ್ ಜೊತೆ ಚೆನ್ನಾಗಿ ಇಟ್ಕೊಂಡು ನಿಮ್ಗೆ ಮೋಸ ಮಾಡ್ತಿದ್ದಾರೆ, ದಯವಿಟ್ಟು ಎಚ್ಚರಿಕೆಯಿಂದ ಇರಿ ಅಂತ ಕೂಡ ಬಂದಿರುವಂತದ್ದು. ಕೆಲವೊಂದು ವಿಚಾರಗಳು ನಿಮ್ ಜೀವನದಲ್ಲಿ ಸಡನ್ ಚೇಂಜಸ್ ಆಗ್ತಾ ಇದೆ, ಸಡನ್ ಆಗಿ ಏನೋ ಒಂದು ಬದಲಾವಣೆ ಆಗ್ತಾ ಇರ್ಬೋದು, ಅದು ಪಾಸಿಟಿವ್ ಆಗಿರ್ಬೋದು, ನೆಗೆಟಿವ್ ಆಗಿರ್ಬೋದು, ಸಡನ್ ಚೇಂಜಸ್ ಬರ್ತಾ ಇರುವಂತದ್ದು. ಒಂದಿಷ್ಟು ಒಂದ್ ರೀತಿಯಲ್ಲಿ ಕೆಲವೊಂದು ವಿಚಾರಗಳಲ್ಲಿ ಅಂದ್ರೆ ಇಲ್ಲಿ ಏನೋ ಸ್ಫೋಟ ಆಗುವಂತ ಸಾಧ್ಯತೆಗಳಿದೆ. ಸ್ಫೋಟ ಅಂತಂದ್ರೆ ಇಲ್ಲಿ ನೀರಿನಲ್ಲಿ ಸ್ಫೋಟ ಆಗ್ಬೋದು, ಇಲ್ಲ ಬೆಂಕಿಯಲ್ಲಿ ಸ್ಫೋಟ ಆಗ್ಬೋದು, ಇಲ್ಲ ಎಲ್ಲೋ ಒಂದ್ ರೀತಿಯಲ್ಲಿ ಒಂದು ಆ ದೊಡ್ಡ ಮಟ್ಟಿಗೆ ಒಂದ್ ರೀತಿ ಸ್ಫೋಟ ಆಗುವಂತ ಚಾನ್ಸಸ್ ಗಳಿದೆ ಅಂತ ಕೂಡ ಬಂದಿರುವಂತದ್ದು.
ನಿಮ್ಮ ಒಂದಿಷ್ಟು ಚೈಲ್ಡ್ಹುಡ್ ಮೆಮೊರೀಸ್ ನ ನೋಡ್ತೀರಾ. ನಿಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸ್ ನ ಮೀಟ್ ಮಾಡ್ಬೋದು ನೀವು ಈ ಮಂತ್ ಅಲ್ಲಿ ಅಂತ ಕೂಡ ಬಂದಿರುವಂತದ್ದು. ಟ್ರಾವೆಲಿಂಗ್ ಮಾಡುವಂತ ಚಾನ್ಸಸ್ ಇದೆ. ಚೈಲ್ಡ್ಹುಡ್ ಫ್ರೆಂಡ್ಸ್ ಯಾರಿದ್ರು ಅವರನ್ನ ಮೀಟ್ ಮಾಡ್ತೀರಾ ನೀವು. ಆ, ಒಂದು ನಿಮ್ಮ ರಿಲೇಟಿವ್ ರಿಲೇಟಿವ್ ಏನ್ ಇದೆ ಒಂದು ಆ ಅದನ್ನ ರಿಸೀವ್ ಮಾಡ್ತೀರಾ ಈ ಮಂತ್ ಅಲ್ಲಿ ಅಂತ ಬಂದಿರುವಂತದ್ದು. ನಿಮ್ಮ ನೀವು ಮತ್ತೆ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನೀವು ಮತ್ತೆ ನಿಮ್ ಸಿಸ್ಟರ್ ಆಗಿರ್ಬೋದು, ಇಲ್ಲಿ ಅದರ ಹಳೆ ಪಾಸ್ಟ್ ಅಲ್ಲಿ ನಡೆದಿದ್ದಂತ ಹಳೆ ಮೆಮೊರೀಸ್ ನ ಮೆಲ್ಕ್ ಹಾಕ್ತೀರಾ ಅಂತ ಕೂಡ ಬಂದಿರುವಂತದ್ದು. ತುಂಬಾ ನೆಗೆಟಿವ್ ಆಗಿ ಇದ್ದೀರಾ, ತುಂಬಾ ನೆಗೆಟಿವ್ ಥಾಟ್ಸ್ ಗಳು ತುಂಬಾ ನಿಮ್ ಮೈಂಡ್ ಅಲ್ಲಿ ಆಗಿರ್ಬೋದು, ನೀವು ಯೋಚನೆ ಮಾಡ್ತಾ ಇರೋ ರೀತಿ ಆಗಿರ್ಬೋದು, ತುಂಬಾನೇ ನೆಗೆಟಿವಿಟಿ ಆಗಿದೆ. ಆ ನೆಗೆಟಿವಿಟಿ ಥಿಂಕಿಂಗ್ ನ ಒಂದ್ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ. ಏನಾದ್ರು ಪ್ರಾರ್ಥನೆ, ಮೆಡಿಟೇಷನ್, ವಾಕ್ ಮಾಡೋದಾಗಿರ್ಬೋದು, ಜಾಗ ಚೇಂಜ್ ಮಾಡೋದಾಗಿರ್ಬೋದು ಮಾಡ್ಬೋದು. ಎನಿ ಟೈಮ್ ಯಾವಾಗ್ಲೂ ಕೂಡ ನಿಮ್ಗೆ ಒಂದ್ ಸೆಕೆಂಡ್ ಕೂಡ ನಿಮ್ಗೆ ಪಾಸಿಟಿವ್ ಎನರ್ಜಿನೇ ಇಲ್ಲ. ದಯವಿಟ್ಟು ಆ ಎನರ್ಜಿನ ತಗೊಂಡ್ ಬನ್ನಿ ಅಂತ ಕೂಡ ಬಂದಿರುವಂತದ್ದು. ತುಂಬಾ ಇಂಡಿಪೆಂಡೆಂಟ್ ಆಗಿರುವಂತ ವ್ಯಕ್ತಿಗಳು, ತುಂಬಾ ಕಾನ್ಫಿಡೆಂಟ್ ಇರುವಂತ ವ್ಯಕ್ತಿಗಳು ಈ ಮಂತ್ ಅಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಇರ್ತೀರಾ. ಸೋಷಿಯಲ್ ಬ್ಯೂಟಿಫುಲ್ ಸೋಷಿಯಲ್ ವಿಚಾರವಾಗಿನೂ ಬಂದ್ರೆ ತುಂಬಾ ಬ್ಯೂಟಿಫುಲ್ ಆಗಿರುವಂತ ವ್ಯಕ್ತಿಗಳಾಗಿರ್ತೀರಾ. ಒಂದು ಕ್ವೀನ್ ಆಗಿ ಇರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ. ಮತ್ತೆ ನೀವು ಇಲ್ಲಿ ನಿಮ್ಗೆ ಯಾರುನು ಏನು ಹೇಳ್ಬಾರ್ದು ಅನ್ನೋ ರೀತಿಯಲ್ಲಿ ನೀವು ಇರುತ್ತೆ. ತುಂಬಾ ಸ್ಟ್ರಾಂಗೆಸ್ಟ್ ಇದ್ದೀರಾ ನೀವು. ನಿಮ್ಗೆ ಯಾರು ಏನು ಹೇಳ್ಬಾರ್ದು, ಅದನ್ನ ರಿಸೀವ್ ಮಾಡೋದಕ್ಕೆ ನಿಮ್ಗೆ ಕೋಪ ಬರುವಂತ ಚಾನ್ಸಸ್ ಗಳಿದೆ. ತುಂಬಾ ಅವಮಾನಗಳು, ಹಿಂಸೆಗಳಾದ್ರೆ ನಿಮ್ ಕೈಲಿ ತಡ್ಕೊಳ್ಳುವಂತ ಅದು ಕಡಿಮೆ ಇದೆ ಅಂತ ಇದೆ. ಬಟ್ ನೀವೇನು ಆಧ್ಯಾತ್ಮಿಕದ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಹೈ ಪ್ರೆಸ್ಟೆಸ್ ಕಾರ್ಡ್ ಬಂದಿರೋದ್ರಿಂದ ಒಂದು now times ಏನಿದೆ ಅದು ಟ್ರಸ್ಟ್, ನಂಬಿಕೆಯಿಂದ ನಿಮ್ ಜೀವನದಲ್ಲಿ ಎಲ್ಲ ಮುಂದೆ ಹೋಗ್ತಾ ಇದೆ ಅಂತ ಕೂಡ ಬಂದಿರುವಂತದ್ದು. ನಿಮ್ಮ ಅಟೆನ್ಷನ್ ಏನಿದೆ, ನಿಮ್ಮ ಡ್ರೀಮ್ ಏನಿದೆ, ಆ ಸಿಂಬಲ್ ಎಲ್ಲವೂ ಕೂಡ ನಿಮ್ ಜೀವನಕ್ಕೆ ಒಂದ್ ರೀತಿಯಲ್ಲಿ ಯೂನಿವರ್ಸ್ ಕಡೆಯಿಂದ ನಿಮ್ಗೆ ಆ ಸೆಂಡ್ ಮಾಡ್ತಿರ್ತಾರೆ. ಕನಸಿನ ಮುಖಾಂತರ, ಪರಿಸರದ ಮುಖಾಂತರ, ವ್ಯಕ್ತಿಗಳ ಮುಖಾಂತರ, ನಿಮ್ ಮನೆಯಲ್ಲಿ ಆಗುವಂತ ಬದಲಾವಣೆಗಳ ಮುಖಾಂತರ ನಿಮ್ಗೆ ಸಿಗ್ನಲ್ ಅನ್ನ ಕೊಡ್ತಿರ್ತಾರೆ. ಇದು ಸರಿನಾ, ಇದು ರೈಟ್, ಇದು ರಾಂಗಾ ಅಂತ. ದಯವಿಟ್ಟು ಅದನ್ನ ಸ್ವೀಕಾರ ಮಾಡಿ ಅಂತ ಬಂದಿರುವಂತದ್ದು. ತುಂಬಾ ಇಂಟೆಲಿಜೆಂಟ್ ಇದೆ, ತುಂಬಾ ನಾಲೆಡ್ಜ್ ಇದೆ. ನಿಮ್ಮ ಇಂಟ್ಯೂಷನ್ ನ ಗಮನ ಕೊಡಿ. ನಿಮ್ಮ ಇಂಟ್ಯೂಷನ್ಗೆ ಗಮನ ಕೊಟ್ಟಿದ್ರೆ ನಿಮ್ಗೆ ಎಲ್ಲವೂ ಕೂಡ ಅರ್ಥ ಆಗುತ್ತೆ ಅಂತ ಬಂದಿರುವಂತದ್ದು. ಏನು ಪ್ಲಾನ್ ಮಾಡ್ತಾ ಇದ್ರೆ ಎಲ್ಲೋ ಹೋಗೋದ್ರ ಬಗ್ಗೆ ಪ್ಲಾನ್ ಮಾಡ್ಬೇಕು ಮಾಡ್ಬೇಕು ಅಂತ ಅನ್ಕೊಂಡಿರೋರು ಕೂಡ ಪ್ಲಾನ್ ಮಾಡ್ಕೊಂಡು ಎಲ್ಲೋ ಟ್ರಾವೆಲಿಂಗ್ ಮಾಡ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂತದ್ದು. ಯೂನಿಕಾರ್ನ್ ಕಡೆಯಿಂದ ನಿಮ್ಗೆ ಏನ್ ಗೈಡೆನ್ಸ್ ಇದೆ ಅಂತ ನೋಡೋಣ. ಡಿಸೆಂಬರ್ ತಿಂಗಳಲ್ಲಿ ಕರ್ಕಾಟಕ ರಾಶಿ ಅವರಿಗೆ ಯೂನಿವರ್ಸ್ ಏನ್ ಗೈಡೆನ್ಸ್ ಅನ್ನ ಕೊಡ್ತೀರಾ? Thank you. Cosmic shifting ಬಂದಿದೆ. ಅಂದ್ರೆ ಒಂದು ನೀವ್ ಹೇಳೋದೆಲ್ಲ ಇನ್ ಮುಂದಿನ ದಿನಗಳಲ್ಲಿ ನೀವ್ ಏನ್ ಹೇಳ್ತೀರಾ ಅದು ಇನ್ ಮುಂದಿನ ದಿನಗಳಲ್ಲಿ ಆ.
ಅದು ನಿಜ ಆಗಿರುತ್ತೆ ಅಂತ ಕೂಡ ಬಂದಿರುವಂತದ್ದು. ನೀವ್ ಏನ್ ಹೇಳ್ತೀರಾ ಅದು ನಿಜ ಆಗಿರುತ್ತೆ ಅಂತ ಬಂದಿರುವಂತದ್ದು. ಒಂದಿಷ್ಟು ಅಂದ್ರೆ ಓಪನ್ ಆಗಿರಿ, ನಿಮ್ಮ ರಿಲೀಸ್ ಮಾಡ್ಕೊಳ್ಳಿ, ನಿಮ್ಗೆ ಏನ್ ಬೇಕು ಅದನ್ನ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಅದು ನಿಮ್ಗೆ ಒಂದು ರೀತಿಯಲ್ಲಿ ಗಿಫ್ಟ್ ಆಗಿ ನಿಮ್ ಜೀವನಕ್ಕೆ ಬರ್ತಾ ಇರುವಂತದ್ದು. ಒಂದು ಗಿಫ್ಟ್ ಗೇಟ್ ಓಪನ್ ಆಗ್ತಾ ಇದೆ, ಒಂದು ಪಾಸಿಟಿವ್ ಎನರ್ಜಿ ನಿಮ್ ಜೀವನಕ್ಕೆ ಬರುವಂತದ್ದು, ಒಂದು ಗಿಫ್ಟ್ ನಿಮ್ಗೆ ಸಿಗ್ತಾ ಇರುವಂತದ್ದು ಇದೆ. ಲೋ ಆಫ್ ಗ್ರೇಸ್ ಬಂದಿದೆ. ಅಂದ್ರೆ ಏನ್ ನಿಮ್ಮ ಡಿವೈನ್ ಕನೆಕ್ಷನ್ ಏನಿತ್ತು ಅದು ತುಂಬಾನೇ ಆ ತುಂಬಾ ನಿಮ್ಮ ಏನಂದ್ರೆ ಅದು ನಿಮ್ಮ ನಿಮ್ಗೆ ಮತ್ತೆ ಯೂನಿಕಾರ್ನ್ಗೆ ತುಂಬಾ ಕನೆಕ್ಷನ್ ಜಾಸ್ತಿ ಆಗ್ತಾ ಇದೆ ಮುಂದಿನ ದಿನಗಳಲ್ಲಿ ಅಂತ ಬಂದಿರುವಂತದ್ದು. ಡಿವೈನ್ ಬ್ಲೆಸ್ಸಿಂಗ್ಸ್ ನಿಮ್ಗೆ ಜಾಸ್ತಿ ಆಗ್ತಾ ಇರುವಂತದ್ದು. ಆ ಸ್ಟ್ರೇಟ್ ಆಫ್ ಅಂತ ಬಂದಿದೆ. ಚಕ್ರನ ಹೀಲ್ ಮಾಡ್ಕೊಳ್ಳಿ, ಚಕ್ರ ಹೀಲ್ ಮಾಡ್ಕೊಳ್ಳಿ. ಎಂಟರ್ the unicorn Kingdom ಬರ್ತಾ ಇರುವುದ್ರಿಂದ ನಿಮ್ಮ ಜೀವನಕ್ಕೆ, ನಿಮ್ಮ ಜ್ಞಾನಕ್ಕೆ ಒಂದು ಒಳ್ಳೆ ರೀತಿಯ ಬ್ಲೆಸ್ಸಿಂಗ್ಸ್ ಗಳು ನಿಮ್ಗೆ ಸಿಗ್ತಾ ಇರುವಂತದ್ದು. ನಿಮ್ಮ ಜೀವನಕ್ಕೆ ಏನೇ ಒಂದು ಎಕ್ಸ್ಪೆಂಡ್ ಆಗ್ತಾ ಇದೆ, ಚಕ್ರಗಳು ಎಕ್ಸ್ಪೆಂಡ್ ಆಗ್ತಾ ಇರುವಂತದ್ದು, ಮತ್ತೆ ನಿಮ್ಗೆ ಒಂದ್ ರೀತಿಯಲ್ಲಿ ಬ್ಲೆಸ್ಸಿಂಗ್ಸ್ ತುಂಬಾನೇ ಚೆನ್ನಾಗಿ ಬರ್ತಾ ಇರುವಂತದ್ದು. ಅಂದ್ರೆ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇರುವಂತದ್ದು, ಮತ್ತೆ ಒಂದು ಆ ಗಿಫ್ಟ್ ಗಳು ಬರ್ತಾ ಇರುವಂತದ್ದು, ಮತ್ತೆ ನೀವ್ ಹೇಳುವಂತ ಮಾತುಗಳು ಇನ್ ಮುಂದಿನ ದಿನಗಳಲ್ಲಿ ಆಧ್ಯಾತ್ಮಿಕದ ಕಡೆ ಯಾರಿದ್ದೀರಾ, ಈ ರೀಡಿಂಗ್ ಕೂಡ ಕೆಲವ್ರು ಮಾಡ್ತಾ ಇರ್ಬೋದು, ಅದ್ರ ಬಗ್ಗೆ ಅದು ಟ್ರೂತ್ ಆಗುವಂತ ಸಾಧ್ಯತೆಗಳು ಕೂಡ ಇದೆ ಅಂತ ಬಂದಿರುವಂತದ್ದು. ಡಿವೈನ್ ಬಂದಿರುವಂತದ್ದು, divine hall. Last one card ಬಂದು ಇಲ್ಲಿ ಡಿವೈನ್ ಪೋಟೆನ್ಟಲ್ ಬಂದಿರೋದ್ರಿಂದ ನಿಮ್ಗೆ ಫುಲ್ ಫೀಲ್ ಆಗ್ತಾ ಇರುವಂತದ್ದು. ನಿಮ್ಗೆ ಡಿವೈನ್ ಏನೇನ್ ಕೊಟ್ಟಿದ್ದಾರೆ.